ಇಷ್ಟೊಂದು ನಾಚಿಕೆ ಬಿಡಬಾರದು ಸ್ವಾಮಿ. ಕೆಲಸವನ್ನೇ ಸರ್ಕಾರ ಮರ್ತಿದೆ. ಹೀಗಾದ್ರೆ ವಿದ್ಯಾರ್ಥಿಗಳ ಕತೆ ಏನು? ಕರ್ನಾಟಕದಲ್ಲಿ ಕನ್ನಡ ಪರೀಕ್ಷೆ ಸರಿಯಾಗದೇ ಇದ್ರೆ ಹೇಗೆ? KPSCಯಲ್ಲಿ ಯಾವ ಬದಲಾವಣೆಯೂ ಆದಂತೆ ಕಾಣಿಸ್ತಾ ಇಲ್ಲ. ಜವಾಬ್ದಾರಿಯನ್ನೇ ಸರ್ಕಾರ ಮರ್ತಿದೆ. ಭ್ರಷ್ಟಾಚಾರ ಇರಬಾರ್ದು ಅಂತ ಹೋರಾಟಗಳೇ ನಡೀತಾ ಇದೆ. ಆದ್ರೆ ನಮ್ಮಲ್ಲಿ ಎಕ್ಸಾಮ್ಗಳನ್ನೇ ಸರಿಯಾಗಿ ಮಾಡೋಕ್ಕಾಗ್ತಾ ಇಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕೇಂದ್ರ ಲೋಕಸೇವಾ ಆಯೋಗದ ಮಾದರಿಯಲ್ಲಿ ರಚಿತವಾದಂಥ ಕರ್ನಾಟಕ ಲೋಕಸೇವಾ ಆಯೋಗ ಭ್ರಷ್ಟಾಚಾರದ ಗೂಡಾಗಿದೆ. ಇದನ್ನ ಸರಿ ಮಾಡಬೇಕಾದಂಥ ಸರ್ಕಾರ ಕಣ್ಣು ಮುಚ್ಚಿ ಕುಳಿತ್ರೆ ಯುವಕ ಯುವತಿಯರಿಗೆ ಉದ್ಯೋಗ ಸೃಷ್ಟಿಯಾಗೋದು ಹೇಗೆ? ಆದ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳೋದು ಹೇಗೆ? ಸರ್ಕಾರ ಈ ಕುರಿತು ದಿಟ್ಟ ನಿರ್ಧಾರವನ್ನ ತೆಗೆದುಕೊಂಡ್ರೆ KPSC ಬಗ್ಗೆ ಮತ್ತು ಉದ್ಯೋಗ ಸೃಷ್ಟಿ ವಿಚಾರದಲ್ಲಿ ಸರ್ಕಾರ ಪದೇ ಪದೇ ನೀಡುವಂತಹ ಆಶ್ವಾಸನೆಯಲ್ಲಿ ಜನರಿಗೆ ವಿಶ್ವಾಸ ಉಳಿಯುತ್ತೆ. KAS ಪರೀಕ್ಷೆಯಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ KPSC ಮಾಡಿದ ಎಡವಟ್ಟು 2024ರ ಕ್ಯಾಲೆಂಡರ್ನ ತಿರುವಿ ಹಾಕೋ ಒಂದು ದಿನ ಮೊದಲು ಹೊರಬಿದ್ದಿತ್ತು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ 2023ರಲ್ಲಿ ಅಧಿಕಾರಕ್ಕೆ ಬಂದಾಗ ಅದರ ಮುಂದೆ ಇದ್ದಂಥ ಹಲವು ಸವಾಲುಗಳಲ್ಲಿ ಇದು ಕೂಡ ಒಂದು. KPSCಯನ್ನ ದುರಸ್ತಿ ಮಾಡಿ ಅಲ್ಲಿ ಬೆಳೆದಿರುವಂತಹ ಕಳೆ ಕಿತ್ತು ಅಲ್ಲಿ ಬೇರೂರಿರುವಂತಹ ಹೆಗ್ಗಣಗಳನ್ನ ಓಡಿಸೋದು, ಹೆಚ್ಚು ಉದ್ಯೋಗ ಸೃಷ್ಟಿ ಮಾಡೋದು, ಪರೀಕ್ಷೆಯಲ್ಲಾದ ಎಡವಟ್ಟನ್ನ ಸರಿ ಮಾಡೋದು. ಬಹುಶಃ ಈ ಕೆಲಸದಲ್ಲಿ ಸರ್ಕಾರ ತೋರಿಸಿದಂಥ ನಿಷ್ಕಾಳಜಿ, ಸರ್ಕಾರದ ಪ್ರಾಮಾಣಿಕತೆ ಬಗ್ಗೆ ಜನರಲ್ಲಿ ಗುಮಾನಿ ಮೂಡುವಂತಾಗಿದೆ. BJP ಇದ್ದಾಗ KPSC ಸರಿ ಇರಲಿಲ್ಲ, ಆಗ್ಲೂ ಸಹ ಇದೇ ರೀತಿ ಸಮಸ್ಯೆಗಳಿತ್ತು, ಭ್ರಷ್ಟಾಚಾರ ತಾಂಡವವಾಡ್ತಾ ಇತ್ತು. ಇದನ್ನ ಸರಿ ಮಾಡ್ತೇವೆ ಅಂತ ಬಂದಂತ Congress ಮಾಡಿದ್ದೇನು? Congress ಸರ್ಕಾರ ಕೂಡ ಕೈ ಕಟ್ಟಿ ಕುಳಿತಂತೆ ಕಾಣಿಸ್ತಾ ಇದೆ. ಹಾಗಾದ್ರೆ ಇದಕ್ಕೆ ಕೊನೆ ಇಲ್ವಾ? UPSC ಮಾದರಿಯಲ್ಲಿ ಒಂದು ಕಾನೂನಿನ ಮೂಲಕ ರಚಿತವಾದಂಥ ಸಂಸ್ಥೆ ಈ KPSC. ಇದನ್ನ ಸರಿ ಮಾಡಬೇಕು ಅಂತ ಒಂದು ಸಮಿತಿಯನ್ನು ಸಹ ಮಾಡಲಾಗಿತ್ತು. ಆನಂತರ ಕಳೆದ ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಸಭೆಯನ್ನು ನಡೆಸಿದ್ರು. IAS ಅಧಿಕಾರಿಗಳನ್ನ ಆರಿಸೋಕೆ UPSC ಹೇಗೆ ಪರೀಕ್ಷೆಯನ್ನ ನಡೆಸತ್ತೋ ಅದೇ ರೀತಿ ನಮ್ಮಲ್ಲೂ ಪರೀಕ್ಷೆ ನಡೆಸಿ ಅಂತ ನಿರ್ದೇಶನ ಕೊಟ್ಟಿದ್ರು. ಆದ್ರೂ ಸಹ KPSCಯಲ್ಲಿ ಯಾವ ಬದಲಾವಣೆಯೂ ಆದಂತೆ ಕಾಣಿಸ್ತಾ ಇಲ್ಲ. ಕೆಲವು ವರ್ಷಗಳ ಹಿಂದೆ ಪಕ್ಕದ ತಮಿಳುನಾಡಲ್ಲಿ ಅಲ್ಲಿನ ಸರ್ಕಾರ ತಮಿಳುನಾಡು ಲೋಕಸೇವಾ ಆಯೋಗಕ್ಕೆ ನೇಮಿಸಿದಂತಹ ಸದಸ್ಯರ ಅರ್ಹತೆಯನ್ನ ಪ್ರಶ್ನಿಸಿ ಕೆಲವರು ಅಲ್ಲಿನ ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು. 2016ರಲ್ಲಿ ತೀರ್ಪು ನೀಡಿದಂಥ ನ್ಯಾಯಾಲಯ 11 ಜನರನ್ನ ಸಾಂವಿಧಾನಿಕ ವಿಧಿವಿಧಾನದ ಮೂಲಕ ಆಯ್ಕೆ ಮಾಡಿಲ್ಲ ಅಂತ ಕಿತ್ತು ಹಾಕಿದಂಥ ಉದಾಹರಣೆಗಳು ಸಹ ಇದೆ. ಈಗ ನಮ್ಮಲ್ಲಿ ಒಂದಿಷ್ಟು ಬದಲಾವಣೆಗಳಾಗಬೇಕಾಗಿದೆ. ಅಷ್ಟೇ ಅಲ್ಲ, KPSC ನಡೆಸ್ತಾ ಇರುವಂತಹ 384 ಹುದ್ದೆಗಳ ನೇಮಕಾತಿಗೆ KAT break ಹಾಕಿದೆ. ಕರ್ನಾಟಕ ಲೋಕಸೇವಾ ಆಯೋಗ ನಡೆಸ್ತಾ ಇರುವಂತಹ 2023-24ನೇ ಸಾಲಿನ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವರ್ಗಗಳ 384 ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳ ನೇಮಕ ಪ್ರಕ್ರಿಯೆಗೆ ಕರ್ನಾಟಕ ಆಡಳಿತ ನ್ಯಾಯಮಂಡಳಿ KAT ಮತ್ತೆ ಬ್ರೇಕ್ ಹಾಕಿದೆ. ಮುಂದಿನ ಆದೇಶದವರೆಗೆ ತಡೆಯಾಜ್ಞೆಯನ್ನು ಕೊಟ್ಟಿದೆ. ಜನವರಿ 30ಕ್ಕೆ ಪೂರ್ವಭಾವಿ ಮರುಪರೀಕ್ಷಾ ಫಲಿತಾಂಶ ಪ್ರಕಟಿಸಿ ನೇಮಕ ಪ್ರಕ್ರಿಯೆ ಮುಂದುವರಿಸೋಕೆ ಅನುಮತಿ ನೀಡಿದಂಥ KAT ಇದೀಗ ಮುಖ್ಯ ಪರೀಕ್ಷೆ ನಡೆಸೋಕೆ ಆಯೋಗ ಜನವರಿ 29ಕ್ಕೆ ಹೊರಡಿಸಿದಂಥ ಅಧಿಸೂಚನೆಯನ್ನ ಮುಂದಿನ ವಿಚಾರಣೆಯವರೆಗೆ ಅಮಾನತಿನಲ್ಲಿ ಇಡಬೇಕು ಅಂತ ತನ್ನ ಆದೇಶವನ್ನ ಪ್ರಕಟಿಸಿದೆ.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಇನ್ನು ಎರಡನೇದು, ಡಿಸೆಂಬರ್ 29ಕ್ಕೆ ಗೆಜೆಟೆಡ್ ಪ್ರೊಬೇಷನರಿ ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಈ ಮರುಪರೀಕ್ಷೆಗಳನ್ನ KPSC ನಡೆಸಿತು. 2024ರ ಆಗಸ್ಟ್ 27ಕ್ಕೆ ನಡೆದಂತಹ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡ ದೋಷ ಇದೆ ಅನ್ನೋ ಕಾರಣಕ್ಕೆ ಮರುಪರೀಕ್ಷೆಯನ್ನ ನಡೆಸಲಾಗಿತ್ತು. ಆದ್ರೆ ಮರುಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ದೋಷಗಳಿದೆ ಅನ್ನೋದು ಚರ್ಚೆಯ ವಿಚಾರ ಆಗೋಯ್ತು. ಡಿಸೆಂಬರ್ 29ಕ್ಕೆ ನಡೆಸಿದಂತಹ ಮರುಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲೂ ಸಹ ಅದೇ ಲೋಪದೋಷಗಳು ಮರುಕಳಿಸಿರೋದು ನಿಜಕ್ಕೂ ದಿಗ್ಭ್ರಮೆಯನ್ನ ಉಂಟು ಮಾಡುತ್ತೆ. ಆಯೋಗದಂಥ ಹೊಣೆಗಾರ ವ್ಯವಸ್ಥೆನೆ ಇಂಥ ತಪ್ಪುಗಳನ್ನ ಎಸಗ್ತಾ ಇರೋದು ಸರ್ಕಾರಕ್ಕೆ ಕಳಂಕ ತರುವಂತ ಸಂಗತಿ. ಈ ಪ್ರಸ್ತಾಪಿತ ಪ್ರಶ್ನೆ ಪತ್ರಿಕೆಗಳನ್ನ ಮೂಲ ಕನ್ನಡದಲ್ಲೇ ಸಿದ್ಧಪಡಿಸಿದಿದ್ರೆ ಇಂಥ ಗೊಂದಲಗಳು ಆಗ್ತಾ ಇರಲಿಲ್ಲ, ಗೊಂದಲಗಳಿಗೆ ಅವಕಾಶನೂ ಇರ್ತಾ ಇರಲಿಲ್ಲ. ಈ ಗೊಂದಲದಿಂದ ಕನ್ನಡ ಮಾಧ್ಯಮದ, ಅದರಲ್ಲೂ ಗ್ರಾಮಾಂತರದ ಅಭ್ಯರ್ಥಿಗಳಿಗೆ ಆಗುವಂಥ ಅನ್ಯಾಯ ಅಷ್ಟಿಷ್ಟಲ್ಲ. ಅಷ್ಟೇ ಅಲ್ಲ, ಇದು ಸಹಸ್ರಾರು ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಭವಿಷ್ಯದ ಪ್ರಶ್ನೆ. ಈ ಬಗ್ಗೆ ಸರ್ಕಾರ ಇಷ್ಟೊಂದು ನಿರ್ಲಕ್ಷ್ಯ ತೋರೋದು ಸರಿಯಲ್ಲ. ಇನ್ನು ಎಷ್ಟು ಮರುಪರೀಕ್ಷೆ ಅಂತ ಮಾಡ್ತೀರಿ? ಮುಂದಿನ ಮರುಪರೀಕ್ಷೆಯಲ್ಲೂ ಸಹ ಇದೇ ತಪ್ಪಾಗೋದಿಲ್ಲ ಅನ್ನೋದಕ್ಕೆ ಸರ್ಕಾರ ಏನ್ ಗ್ಯಾರಂಟಿ ಕೊಡುತ್ತೆ? ಇನ್ನು ಈ KPSC exam ಬರೆದವರು ಸರ್ಕಾರದ tahsildar, tax inspector, labour officer, assistant commissioner ಅಂತ ಹುದ್ದೆಗಳಿಗೆ ಹೋಗ್ತಾರೆ. ಇದೆಲ್ಲ ಸರ್ಕಾರದ ಉನ್ನತ ಮತ್ತು ಹೆಚ್ಚಿನ ಜವಾಬ್ದಾರಿಯುತ ಕೆಲಸ. ಇಂಥ ಅಧಿಕಾರಿಗಳನ್ನ ಸೆಲೆಕ್ಟ್ ಮಾಡೋ ಎಕ್ಸಾಮ್ಗಳನ್ನೇ ಸರಿಯಾಗಿ ನಡ್ಸೋಕ್ ಆಗ್ತಾ ಇಲ್ಲ ಅಂತಂದ್ರೆ ಏನರ್ಥ? ಸರ್ಕಾರದಲ್ಲಿ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ತಿದ್ದಾರೆ, ಈ ಭ್ರಷ್ಟಾಚಾರ ಇರಬಾರ್ದು ಅಂತ ಹೋರಾಟಗಳೇ ನಡೀತಾ ಇದೆ. ಆದ್ರೆ ನಮ್ಮಲ್ಲಿ ವಿಪರ್ಯಾಸ ಅಂತಂದ್ರೆ ಒಂದು ಸಣ್ಣ ಎಕ್ಸಾಮ್ಗಳನ್ನೇ ಸರಿಯಾಗಿ ಮಾಡೋಕ್ ಆಗ್ತಾ ಇಲ್ಲ ಅನ್ನೋದು.
ಇನ್ನು ಕೆಪಿಎಸ್ಸಿ ಕಡೆಯಿಂದ ಕನ್ನಡಿಗರಿಗೆ ಆಗ್ತಾ ಇರುವಂತಹ ಅನ್ಯಾಯವನ್ನು ಖಂಡಿಸಿ ಕರವೇ ಕಾರ್ಯಕರ್ತರು ಮತ್ತು ಸಾವಿರಾರು ವಿದ್ಯಾರ್ಥಿಗಳು ಕೆಪಿಎಸ್ಸಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಸರ್ಕಾರ ಮತ್ತು ಕೆಪಿಎಸ್ಸಿ ನಮ್ಮ ಮುಂದಿನ ಹೋರಾಟಗಳ ಆಗುಹೋಗುಗಳಿಗೆ ಜವಾಬ್ದಾರಿ ಹೊರಬೇಕು. ನಾವು ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗೋವರೆಗೂ ಕೈಕಟ್ಟಿ ಕೂರುವ ಪ್ರಶ್ನೆಯೇ ಇಲ್ಲ ಅಂತ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಈ KPSCಲಿರುವಂಥ ಹೆಗ್ಗಣಗಳಿಗೆ ಯಾವಾಗ ಕಡಿವಾಣ ಬೀಳತ್ತೆ? ಮೌಖಿಕ ಪ್ರಶ್ನೆಯಲ್ಲಿ ಪ್ರಶ್ನೆ ಕೇಳೋರು ಸೂಟಲ್ಲಿ ಏನೇನಿದೆ ಅಂತ ಯಾವಾಗ ಗೊತ್ತಾಗತ್ತೆ? ಯಾರಿಗೂ ಗೊತ್ತಿಲ್ಲ. ಇದನ್ನು ಮಾಡ್ದೇನೆ, ಇದನ್ನ ಸರಿ ಮಾಡ್ದೇನೆ KPSC ನಡೆಸುವಂಥ ಪರೀಕ್ಷೆಗಳಿಗೆ ಬರುವಂಥ ಅಭ್ಯರ್ಥಿಗಳ ಉದ್ದ ತೋಳಿನ ಬಟ್ಟೆ ಹರಿಯೋದು, ವಾಚ್ ಬಿಚ್ಚಿಸೋದು, ಶೂ ಬಿಚ್ಚಿಸೋದು, ಈ ರೀತಿಯೆಲ್ಲ ಮಾಡಿ ಪರೀಕ್ಷೆ ನಡೆಸಿದ್ರೆ ಏನ್ ಬಂತು? ಪ್ರಶ್ನೆ ಪತ್ರಿಕೆಗಳಲ್ಲಿ ಅಧಿಕಾರಿಗಳಿಂದನೇ ಸಮಸ್ಯೆ ಆದಾಗ ಪರಿಹಾರ ಏನು? ಸರ್ಕಾರದ ಉತ್ತರ ಏನು? ಸರ್ಕಾರ ಇದಕ್ಕೆ ಯಾವ ರೀತಿ ಪರಿಹಾರವನ್ನು ಒದಗಿಸತ್ತೆ?
ಒಂದು ಎಕ್ಸಾಮ್ಗಳನ್ನ ಸರಿಯಾದ ರೀತಿಯಲ್ಲಿ ಕಂಡಕ್ಟ್ ಮಾಡೋಕೆ ನಮ್ಮ ಸರ್ಕಾರದ ಹತ್ರ ಆಗ್ತಾ ಇಲ್ಲ ಅಂತಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.